ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಏನೋ ಗೊತ್ತಿಲ್ಲ ವೈಫಿ, ನೀನು ಮದುವೆ ಆಗ್ತೀನಿ ಅಂದಾಗಿಂದ ನನಗೆ ಸಂಕಟ ಶುರುವಾಗಿದೆ. ಘಾಸಿ ಆಗ್ತಿದೆ, ಏನೋ ಕಳ್ಕೊಂಡೆ ಅನ್ನಿಸ್ತಿದೆ, ಫೀಲ್ ಆಗ್ತಿದೆ, ನೋವಾಗ್ತಿದೆ, ನಿನ್ನ ನಾನು ಬಿಟ್ಕೊಡ್ಬೇಕಾ ಅನ್ನಿಸ್ತಿದೆ ಎಂದು ಅತಿ ಎಂದರೆ ಅತಿ ಮಧುರವಾದ ಧ್ವನಿಯಲ್ಲಿ ಸಪ್ಪೆ ಮಾರೆಯಲ್ಲಿ ನುಡಿದವನ ನೋಡಿ, ಯಾಕೆ ಯಾಕೆ ಈ ಥರ ಅನ್ನಿಸ್ತಿದೆ? ಮುಂದಕ್ಕೆ ಸವಾಲಾಗೋಕೆ ಬೇರೆಯವರು ಸಿಗೋ ತನಕ ಕಾಯಬೇಕು ಅಂತಾನ ಎಂದವಳನ್ನ ನೋಡಿ, ಅಲ್ಲ ಎಂದಾಗ ಮತ್ಯಾಕೆ ಎಂದು ಕೇಳಿದವಳಿಗೆ, ಬೇರೇನೋ ಎಂದವನನ್ನ ನೋಡಿ, ಸುಖ ಸುಮ್ಮನೆ ತರಲೆ ಮಾಡಬೇಡ, ನಾಳೆ ನನ್ನ ಎಂಗೇಜ್ಮೆಂಟ್ ಎಂದು ಇನ್ನೊಂದು ಘಾಸಿಯಾಗುವ ಮಾತಾಡಿದವಳನ್ನ ನೋಡಿ, ಎಂಗೇಜ್ಮೆಂಟಾ ಎಂದು ಕೇಳಿದವನ ಹೃದಯದಲ್ಲಿ ಸಿಡಿಲು ಬಡಿದಿತ್ತು. ಇಂಗ್ಲಿಷ್ನಲ್ಲೇ ಹೇಳ್ದೆ ತಾನೆ, ಕನ್ನಡ ಬೇಕಾ? ನಾಳೆ ನನ್ನ ನಿಶ್ಚಿತಾರ್ಥ ಎಂದು ಸಿಡುಕುತ್ತಾ ನುಡಿದಾಗ, I think ನನಗೆ ನಿನ್ನ ಮೇಲೆ ಲವ್ ಆಗಿದೆ ಅನ್ಸುತ್ತೆ wifey. Yes, I in love. ನಾನು ನಿನ್ನ ಲವ್ ಮಾಡ್ತಿದ್ದೀನಿ ವೈಫಿ, ನಿನ್ನ ನಾನು ಲವ್ ಮಾಡ್ತಿದ್ದೀನಿ ಎಂದಾಗ ಅವಳಂತೂ ಅಚ್ಚರಿಯಾಗಿ ನೋಡುತ್ತಾ ನಿಂತು ಬಿಟ್ಟಿದ್ದಳು. ಸದಾ ಬೆಂಕಿಯಂತೆ ಸುಡುವ ಅವನ ನೋಟ ಇಂದು ತಣ್ಣಗಿರೋ ಚಂದಿರನ ಹಾಗೆ ತಂಪಾಗಿತ್ತು. ಮಾತಲ್ಲಿ ಸದಾ ಗತ್ತು ತೋರುವ ಅವನ ಕಂಠ ಮೃದುವಾಗಿ ಮೃದಂಗದ ನಾದದಂತೆ ಹೊರಹೊಮ್ಮಿತ್ತು. ಅವಳ ಮನಸ್ಸಿನ ನೋವು ಅವನಿಗೂ ಅನುಭವವಾದ ಭಾವನೆ ಕಂಡಳು ಚಾರು. ನಿನ್ ಮಾತು, ನಿನ್ ಸವಾಲು, ನಿನ್ ಗುಣ, ನಿನ್ ಕೋಪ, ನಿನ್ ನಗು, ನಿನ್ ಅಳು ಎಲ್ಲವೂ ನನ್ನ ತಲೆ ಕೆಡಿಸ್ತಿದೆ ವೈಫಿ ಎನ್ನುತ್ತಾ ಅವಳ ಕೈಗೆ ಕೈ ಸೇರಿಸಿ, yes, Lucky in love, Lucky is in love with you ಎಂದಾಗ ಅವನ ಮಾತಲ್ಲಿ ಕೊಂಕು ಕಾಣಲಿಲ್ಲ, ತಮಾಷೆ ಅನಿಸ್ಲೇ ಇಲ್ಲ, ಸತ್ಯದ ಮಾತು ಎಂದೆನಿಸಿ ನಿಜವಾಗಿಯೂ ಎಂದು ಗಂಭೀರವಾಗಿ ಕೇಳುತ್ತಾಳೆ Charu. Yes, please wifey, will you marry me ಎಂದು ಕೇಳಿದವನನ್ನ ನೋಡುತ್ತಾ ದಂಗಾದಳು. ಅವನ ಕಣ್ಣಂಚಲ್ಲಿ ನೀರು ತುಂಬಿತ್ತು. ಅವಳ ನೋಟವಂತೂ ಇದೆಲ್ಲವೂ ಸತ್ಯ ಎಂದು ಸಾರಿ ಹೇಳಿತ್ತು. ಇಬ್ಬರ ಹೃದಯದ ಬಡಿತವು ಹೊಂದಾಣಿಕೆ ಕಂಡ ಕ್ಷಣವದು. ನಿಜವಾಗಿಯೂ ಎಂದು ಮತ್ತೆ ಗಂಭೀರವಾಗಿ ಕೇಳುತ್ತಾಳೆ ಚಾರು. ಅವನ ನೋಟವಂತೂ ಅವಳನ್ನ ಸೋಲ್ಸಿದ್ದು ನಿಜ. ಎಸ್ ವೈಪಿ, Will you marry me please please wifey ಎಂದು ಕೇಳುವಾಗ ಅವಳ ಮನಸ್ಸು ಅವನ ಬೇಡಿಕೆಗೆ ಹೂ ಎನ್ನು ಎನ್ನುವಂತೆ ಬಡ್ಕೊಳ್ತಿತ್ತು. ಅವನ ಪ್ರೀತಿನ ಒಪ್ಪಲು ಸಮಯ ಮೀರಿದೆ ಎಂದು ವಾಸ್ತವ ನೆನೆದು, ಆದರೆ ಲಕ್ಕಿ, ನನಗೆ ಸಂತೋಷ್ ಅವ್ರ ಜೊತೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ ಎಂದವಳ ಉತ್ತರವೇ ಹೇಳುತ್ತೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿಲ್ಲ ಅಂದಿದ್ರೆ ಒಪ್ತಿದ್ದೆ ಎನ್ನುವಂತೆ ಅವಳನ್ನ ಇನ್ನಷ್ಟು ಸನಿಹಕ್ಕೆ ಎಳೆದು, ಪ್ಲೀಸ್ ಚಾರು, ಈ ಲಕ್ಕಿ ಅಸುರನೇ ಇರ್ಬೋದು, ಆದ್ರೆ ನಿನ್ಗೆ ಗೊತ್ತು ತಾನೆ ನಾನು ಮೋಸ ಮಾಡೋ ಗುಣ ಹೊಂದಿಲ್ಲ ಅಂತ. I am pure soul, ನೀನ್ ಕೂಡ ಅಲ್ವಾ? Please Charu, will you be my wife? ಒಂದ್ ಚಾನ್ಸ್ ಕೊಡು ಎಂದು ಮತ್ತೊಮ್ಮೆ ಕೇಳಿದ. ರೆಪ್ಪೆ ಬಡಿಯುವುದು ನಿಲ್ಲಿಸಿತ್ತು. ಅವನ ಮಾತು ಸತ್ಯವೆಂದು ತಿಳಿದು, ಲಕ್ಕಿ, ಆದ್ರೆ ನಾನು ಎಂದು ಇನ್ನೂ ನುಡಿಯುತ್ತಿದ್ದವಳನ್ನ ನೋಡಿ ಜೋರಾಗಿ ಅಸುರ ನಗೆ ಬೀರುತ್ತಾ ಅವಳ ಸುತ್ತ ಹೆಜ್ಜೆ ಹಾಕುವವನು, ಆದ್ರೆ ಏನ್ ಪ್ರಬಲೆ, ಎಂಗೇಜ್ಮೆಂಟ್ ಫಿಕ್ಸ್ ಆಗಿಲ್ಲ ಅಂದಿದ್ರೆ ಚಾನ್ಸ್ ಕೊಡ್ತಿದ್ದ, how sweet. ಆದ್ರೆ ಲಕ್ಕಿಗೆ ನಿನ್ ಮೇಲೆ ಲವ್ವ? <laughs> ನೋ ವೇ, ಆಲ್ರೆಡಿ ಲಕ್ಕಿಗೆ ಅವ್ನ್ ದಿಲ್ರುಬ ವೈಟಿಂಗ್ ವೈಫಿ. ನಿನ್ ಮೇಲೆ ನಂಗಿರೋದು ಬರೀ ಕೋಪ, ದ್ವೇಷ. ನಿನ್ನ ಮದ್ವೆ ಆಗ್ಬೇಕು ಅಂದಿದ್ದು ಕೇವಲ ಪಾದ ಪೂಜೆ ಮತ್ತೆ ಗಂಡನ ಹಕ್ಕು ಚಲಾಯಿಸೋಕೆ, ಇನ್ನೇನ್ ರೀಸನ್ ಇಲ್ಲ. ಈ ಲಕ್ಕಿ ನಿನ್ನ ದ್ವೇಷ ಮಾಡ್ತಾನೆ. ಈ ಕಾಸ್ಟ್ಲಿ ಕೆನ್ನೆಗ್ ಬಾರಿಸಿ ತಮಾಷೆ ನೋಡಿದ್ಯಾ? You will pay for it ಎಂದು ನಿನ್ ಕ್ಯಾಪ್ಟನ್ ಜೊತೆ ಮದ್ವೆಯಾಗಿ ಹಾಯಾಗಿ ಸೆಟಲ್ ಆಗು. Take care of my captain, he is my besto. ನೀನ್ ಸೇಫ್ ಆಗ್ಬಿಟ್ಟೆ, ಎಂಜಾಯ್ ಮಾಡು ಎಂದು ಅಲ್ಲಿಂದ ಅವಳಿಗೆ ಬೆನ್ನು ಹಾಕಿ ನಿಂತವ ತನ್ನ ಎದೆ ಮೇಲೆ ಕೈಯಾಡಿಸುತ್ತಾ, ಏನ್ ಮಾತಾಡ್ದೆ ನಾನು? ನನ್ನ ಫಸ್ಟ್ ಟೈಮ್ ಪ್ರಪೋಸ್ ಮಾಡ್ಬಿಟ್ಟೆ, ಅದು ಈ ಚಾರುಣ್ಯಾಗೆ. ನನಗೆ ಅವಮಾನ ಮಾಡಿರೋ ಹುಡುಗಿ ಮೇಲೆ ಲವ್ವ, ಅದು ದಿಲ್ರೂಬ ಮನ್ಸಲ್ಲಿ ಮನೆ ಮಾಡಿದ್ರು. ಏನಾಗ್ತಿದೆ ನನಗೆ ಚಾರುಣ್ಯ ವಿಚಾರದಲ್ಲಿ? ನಾನ್ ಯಾಕೆ ಪೊಸೆಸಿವ್ ಆಗ್ತಿದ್ದೀನಿ? ಕ್ಯಾಪ್ಟನ್ನ ಮದ್ವೆ ಆಗ್ತೀನಿ ಅಂತ ಅವ್ಳು ಹೇಳಿದ್ ಕೇಳಿ ನಂಗೆ ಯಾಕೆ ಇಷ್ಟು ಘಾಸಿ ಆಗ್ತಿದೆ? ನಾನ್ ಯಾಕೆ ಬರಿ ಆಗ್ತಿದ್ದೀನಿ? ನಾನ್ ಯಾಕೆ ಫೀಲ್ ಆಗ್ತಿದ್ದೀನಿ ಎಂದು ತನ್ನಲ್ಲೇ ಮೂಡಿದ ಪ್ರಶ್ನೆನ ತನ್ನಲ್ಲೇ ಮುಚ್ಚಿಟ್ಕೊಂಡು ರೂಮ್ ಸೇರ್ದ. ಅವನ ಮಾತುಗಳನ್ನ ಆಲೋಚಿಸುವ ಚಾರು, ಅವನು ಲವ್ ಮಾಡ್ತೀನಿ ಅಂದಾಗ ಅದು ಸುಳ್ಳಾಗಿರ್ಬಹುದು ಅಂತ ನನ್ಗೆ ಯಾಕೆ ಅನಿಸ್ಲಿಲ್ಲ? ನಾನ್ ಯಾಕೆ ಯೋಚಿಸ್ಲಿಲ್ಲ? ಅವನ ಮಾತನ್ನ ನಾನ್ ಯಾಕೆ ನಂಬಿದ್ದು? ಒಂದ್ ವೇಳೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿಲ್ಲ ಅಂದಿದ್ರೆ ನಾನು ಲಕ್ಕಿಗೆ ಒಪ್ಪಿಗೆ ಕೊಡ್ತಿದ್ನಾ? ಇದೆಲ್ಲ ಏನು? ರಾಯ್ರೆ, ದಯಮಾಡಿ ಅರ್ಥ ಮಾಡಿಸಿ, ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ ಎಂದ್ಕೊಂಡು ಸುಮ್ಮನಾದಳು.
ರೂಮಿಗೆ ಬಂದವನ ಫೋನ್ಗೆ ಸಂತೋಷ್ನ ಇಪ್ಪತ್ತು ಮಿಸ್ ಕಾಲ್ಸ್ ಬಿದ್ದಿದ್ದು ನೋಡಿ ಥಟ್ಟನೆ ಕರೆ ಮಾಡಲು, ಹಾಯ್ ಲಕ್ಕಿ, ಎಲ್ಲೋಗಿದ್ದೆ? ನಾನು ನಿನ್ನ ಹತ್ರ ಮುಖ್ಯವಾದ ವಿಚಾರ ಹೇಳೋಕೆ ಕಾಲ್ ಮಾಡಿದೆ ಎಂದವನ ಧ್ವನಿಯಲ್ಲಿ ಸಂತೋಷ ಮನೆ ಮಾಡಿತ್ತು. ಏನ್ ಕ್ಯಾಪ್ಟನ್ ಇಷ್ಟೊಂದು ಹ್ಯಾಪಿ ಎಂದು ಕೇಳುತ್ತಿದ್ದ ಬೀಬಿ ಧ್ವನಿಯಲ್ಲಿ ಬೇಸರ ಮನೆ ಮಾಡಿತ್ತು. ಯಾಕ್ ಲಕ್ಕಿ ಬೇಜಾರಾಗಿದ್ಯಾ, ಏನಾಯ್ತು, ಹುಷಾರಿಲ್ವಾ ಎಂದು ಕೇಳಿದ ಸಂತೂಗೂ ಅನುಮಾನ. ಅವನು ಚಾರು ಜೊತೆ ಸಂತು ಮದ್ವೆ ಫಿಕ್ಸ್ ಬಗ್ಗೆ ಕೇಳಿ ಫೀಲ್ ಆಗಿರ್ಬೋದೇನೋ ಎಂದು. ಏನಿಲ್ಲ ಕ್ಯಾಪ್ಟನ್, ವರ್ಕ್ ಟೆನ್ಷನ್ ಎಂದಾಗ ಲಕ್ಕಿ ಈ ನಿನ್ ಕ್ಯಾಪ್ಟನ್ ಸಿಂಗಲ್ ಲೈಫ್ಗೆ ಬಾಯ್ ಹೇಳಿ ಮಿಂಗಲ್ ಆಗ್ತಿದ್ದಾನೆ ಎಂದು ಜೋರಾಗಿ ಕಿರುಚಿದ ಸಂತು. ಕಂಗ್ರಾಟ್ಸ್ ಕ್ಯಾಪ್ಟನ್ ಎಂದು ಸಪ್ಪಗೆ ಶುಭಾ ಸಪ್ಪಗೆ ಶುಭಾಶಯ ಕೋರಿದ ಲಕ್ಕಿ. ಹುಡುಗಿ ಯಾರಂತ ಕೇಳು ಲಕ್ಕಿ ಎಂದವನ ಮಾತಿಗೆ ಹ್ಮ್ ಹೇಳಿ ಎನ್ನಲು ಚಾರುಣ್ಯ ಚಾರುಣ್ಯ ಪ್ರಭಾಕರ್, ಅದೇ ಮಿಸ್ ಪ್ರಬಲೆ ಎಂದಾಗ ಲಕ್ಕಿ ಮನ್ಸಲ್ಲಿ ಎಲ್ಲೋ ಒಂದ್ ಮೂಲೆ she is main ಎಂದಿತ್ತು. ಓಹ್, ಆ ಪ್ರಬಲೆನಾ, ಗ್ರೇಟ್ ಎಂದಾಗ ಅವ್ರ ಚಿಕ್ಕಪ್ಪ ನನ್ನನ್ನೇ ಅವ್ರ ಜೊತೆ ಮದ್ವೆ ಮಾಡಿಸ್ಬೇಕು ಅಂತ ಹಠ ಹಿಡ್ದಿದ್ದಾರೆ ಲಕ್ಕಿ. ಅವ್ರಿಗೆ ನಾನು ತುಂಬಾ ಹಿಡಿಸ್ದೆ ಅಂತೆ. ಅದ್ರಲ್ಲೂ ಚಾರುಣ್ಯನ ಮೊದಲು ರಿಜೆಕ್ಟ್ ಮಾಡ್ದೆ, ಅವಳು ನಿನ್ನ ದುಶ್ಮನ್ ಅಂತ. ಆದ್ರೆ ಎಂದವನ ಮಾತರಿತು ಅವಳ ಅವಳನ್ನ ಯಾವ ಹುಡುಗರು ರಿಜೆಕ್ಟ್ ಮಾಡೋಕೆ ಯೋಗ್ಯರಲ್ಲ ಎಂದು ನಗುತ್ತಾ ನಿನ್ ಕೈ ಹಿಡಿದಿದ್ದಾಳೆ, ವೆರಿ ಹ್ಯಾಪಿ ಎಂದು ಮೇಲ್ನೋಟಕ್ಕೆ ನಕ್ಕನು ಲಕ್ಕಿ. ಸಾರಿ ಲಕ್ಕಿ, ಅವಳನ್ನ ನಾನ್ ಮದ್ವೆ ಆಗ್ತಿದ್ದೀನಿ ಅಂತ ನೀನ್ ನನ್ನ ದೂರ ಮಾಡ್ಕೊಳ್ಳೋದಿಲ್ಲ ತಾನೇ ಎಂದು ತೀರಾ ಒಳ್ಳೆಯವನಂತೆ ಹಸುವೇಷ ಧರಿಸಿದಂತೆ ನುಡಿದವನ ಮಾತಿಗೆ ಫ್ರೆಂಡ್ಶಿಪ್ ಬೇರೆ, ಲವ್ ಬೇರೆ, ಮದ್ವೆ ಬೇರೆ ಎಂದು ಉತ್ತರಿಸುತ್ತಾನೆ ಲಕ್ಕಿ. Thanks ಲಕ್ಕಿ, ನಾಡಿದ್ದು ನನ್ನ ಎಂಗೇಜ್ಮೆಂಟ್ ಕಣೋ, ರಾಯರ ಸನ್ನಿಧಿಯಲ್ಲಿ. ನನ್ನ ಕಡೆ ಯಾರೂ ಇಲ್ಲ, ನೀನೊಬ್ಬನೇ ನಂಗೆ ಅಲ್ಲ, ಸೊ ಪ್ಲೀಸ್ ಬಾ ಲಕ್ಕಿ ಎನ್ನಲು ಶೋರ್ ಕ್ಯಾಪ್ಟನ್, ನಾನಿಲ್ದೆ ನಿಮ್ಮ ಎಂಗೇಜ್ಮೆಂಟ್ ಮದ್ವೆ ನಡೆಯುತ್ತಾ, ಬರ್ತೀನಿ ಎಂದು ಕರೆ ಕಟ್ ಮಾಡಿದ. ಆದರೆ ಅದೇನೋ ಕೋಪ, ಬೇಸರ, ನೋವು. ಮಾರನೇ ದಿನ ಎಂದಿನಂತೆ ಅವನ ಮುಂದೆ ಸುಳಿದಾಡಿದರೂ ಮಾತಿಲ್ಲ, ಕತೆಯಿಲ್ಲ. ಅವನು ಅವಳತ್ತ ಹೆಚ್ಚೇನು ಕಾಡ್ಸಿಲ್ಲ, ಪೀಡ್ಸಿಲ್ಲ. ಕೆಲಸ ಮುಗ್ದು ಬಂದಾಗ ಅವಳ ಬೆಡ್ ಮೇಲೆ ಸಂತೋಷ್ ಕಳಿಸಿಕೊಟ್ಟಿದ್ದ ಸೀರೆ, ಓಲೆ, ಸರ ಹಾಗೆ ಇತರೆ ವಸ್ತುಗಳ ಜೊತೆ ಉಂಗುರ ಕಂಡವಳು ಕೈಗೆತ್ತಿಕೊಂಡಿದ್ದಳು. ಆ ಉಂಗುರದ ಮೇಲೆ ಎಸ್ ಅಕ್ಷರ ನೋಡುತ್ತಾ ಕಣ್ಣಲ್ಲಿ ನೀರು ತಂದುಕೊಂಡವಳು, ಇದ್ಯಾಕೆ ಅಳ್ತಿದ್ದೀನಿ, ನನಗೆ ಮದ್ವೆ ಇಷ್ಟವಿಲ್ಲ ಅಂತನಾ ಅಥವಾ ಮನ್ಸಲ್ಲಿ ಬೇರೆ ಏನಾದ್ರೂ ಬೇಕು ಅಂತನಾ ಎಂದುಕೊಂಡವಳ ಕಣ್ಣು ಹೊರಟಿದ್ದು ಲಕ್ಕಿ ರೂಮ್ ಕಡೆಗೆ. ಅವಳನ್ನ ನೋಡಲೆಂದೇ ಬಾಲ್ಕನಿಯಲ್ಲಿ ನಿಂತಿದ್ದವನ ಕಣ್ಣು ಅವಳನ್ನೇ ಹುಡುಕುವಾಗ ಕೈಯಲ್ಲಿ ಉಂಗುರವಿಡಿದು ಅವನನ್ನೇ ನೋಡುತ್ತಾ ನಿಂತಿದ್ದಳು ಚಾರು. ಇಬ್ಬರು ಕಣ್ಣಲ್ಲೇ ಮಾತಾಡಲು ಶುರು ಮಾಡಿದ್ರು. ಇದೇನಾಗುತ್ತೆ ನಂಗೆ ಪ್ರಬಲ್ಯ, ಮುಂಚೆ ಬಾಲ್ಕನಿಗೆ ಬರ್ತಿರ್ಲಿಲ್ಲ ನಾನು, ಈಗ ನಿನ್ನ ನೋಡೋಕೆ ಬಂದು ಕಾಯ್ತಿರ್ತೀನಿ. ನಿಂಗೆ ಮದುವೆ ಸೆಟ್ ಆಗಿದೆ ಅಂತ ನನ್ಗೆ ಯಾಕೆ ಫೀಲ್ ಆಗ್ತಿದೆ? ನನ್ನ ಮನ್ಸಲ್ಲಿ ನನ್ನ ದಿಲ್ರುಬಾ ಮೇಲಷ್ಟೇ ಈ ಥರ ಫೀಲ್ ಆಗಬೇಕು, ಅದು ನಿನ್ಮೇಲೆ ಯಾಕೆ ಎಂದು ಕೇಳಿದವನ ಕಣ್ಣಿಗೆ ಪ್ರತಿಯುತ್ತರವಾಗಿ, ಮದುವೆ ಮಾಡ್ಕೋತೀನಿ ಅಂದಾಗ ನನ್ಗೆಷ್ಟು ನೋವಾಯ್ತು ಅಷ್ಟೇ ನೋವು ನಿನ್ ಕಣ್ಣಲ್ಲೂ ನಿನ್ ನೋಟದಲ್ಲೂ ಇತ್ತು. ಯಾಕೆ ಅಸುರ, ನೀನು ನೀನ್ ಹೇಳಿದೆಲ್ಲ ನಿಜ ಅಂತ ನಾನ್ ಯಾಕೆ ನಂಬಿದ್ದು? ನೀನ್ ನೆನ್ನೆ ತಮಾಷೆ ಮಾಡ್ದೆ ಅಂತ ಅನ್ನಿಸ್ತಿಲ್ಲ, ಆದ್ರೆ ಯಾಕೆ ಜಗಳ ಆಡ್ತಾ ಆಡ್ತಾ ನಾನೇನಾದ್ರೂ ನಿನ್ನ ಎಂದು ಪ್ರಶ್ನಿಸಿದವಳನ್ನ ನೋಡಿ, ನಿನ್ನ ವೈಫಿ ಅಂತ ಕರಿಬಾರ್ದು ಅಂತೀಯ, ಆದ್ರೆ ಅದ್ಯಾಕೋ ಮನ್ಸಿಗೆ ಒಂದಿನ ಹಾಗೆ ಕರ್ದಿಲ್ಲ ಅಂದ್ರೆ ಇರೋಕೆ ಆಗಲ್ಲ ಎಂದುಕೊಂಡವನ ನೋಡಿ ಕಿಟಕಿ ಹಾಕಲು ಕಿಟಕಿ ಬಾಗಿಲು ಹಿಡಿದು ಎಳೆಯುತ್ತಾ ಅವನನ್ನೇ ನೋಡುತ್ತಾ ತನ್ನ ಕೈ ಸೇರಿಸಿ ಬಾಗಿಲಾಕೊಂಡು ಅಮ್ಮ ಎಂದು ಚೀರಿದವಳ ಕೈ ಜಾರಿ ಉಂಗುರ ಬಿದ್ದಿತ್ತು. ಅವಳನ್ನೇ ನೋಡ್ತಿದ್ದವ ನಿಂತಿದ್ದ ಜಾಗದಿಂದಲೇ ವೈಬಿ ಎಂದು ಜೋರಾಗಿ ಕಿರ್ಚಿದ್ದ ಲಕ್ಕಿ. ಆತನ ಕೂಗು ಪುಣ್ಯಕ್ಕೆ ಎದ್ದಿದ್ದ ಚಾರು ಒಬ್ಳಿಗಷ್ಟೇ ಕೇಳಿಸಲು ಅವನತ್ತ ನೋಡಿ ಥಟ್ಟನೆ ಬಾಗಿಲಾಕಿ ಉಂಗುರವನ್ನ ಎತ್ತಿಟ್ಟು ಮಲಗಿದಳು. ಇಬ್ಬರಕ್ಕೂ ಪ್ರೀತಿಯಾಗಿದೆ ಅಂತ ಕಣ್ಣುಗಳು ಒಪ್ಪಿದ್ರು ಮನಸ್ಸು ಹೇಳಿದ್ರು ಈ ಬುದ್ಧಿ ಕೇಳಲ್ವೇ? ಮಾರನೇ ದಿನ ಉದಯಿಸಿದ ಸೂರ್ಯನು ಕೆಂಪು ಕೆಂಪಾಗಿದ್ದ. ಚಾರು ಬದುಕಲ್ಲಿ ಬಂದಿರೋ ಬಿರುಗಾಳಿಗೆ ನೊಂದು. ಕನಕಾಂಬರ ಬಣ್ಣದ ಸೀರೆ, ಗೋಲ್ಡ್ ಬಣ್ಣದ ರವಿಕೆ ಹಾಕಿಸಿ ಸಣ್ಣದಾಗಿ ನೆರಿಗೆ ತೆರೆದು ಮುದ್ದಾಗಿ ಸೀರೆ ಉಡಿಸಿದ ದಿಯಾ, ಮುದ್ದಾಗಿದ್ಯಾ ಅಕ್ಕ ಎಂದಾಗ ನಾನು ಉಟ್ಕೋತಿದ್ದೆ ಎನ್ನುತ್ತಾಳೆ ಚಾರು. ನೀನ್ ಉಟ್ಕೋತೀಯ? ಆಂಡಾಳಮ್ಮನ ಅಳತೆ ಮೀರುವ ನೆರಿಗೆ ತೆರೆದು ಬಾರುದ್ದದ ಸೆರಗಾಕಿ ಒಳ್ಳೆ ಅಜ್ಜಿ ತರ, ಈಗ ನೋಡು ಹೇಗಿದ್ಯಾ, ಒಳ್ಳೆ ಬೊಂಬೆ ತರ ಎನ್ನುವಾಗ, ಕರೆಕ್ಟ್, ಗೊಂಬೆಗಳಿಗೆ ಮಾತ್ ಬರಲ್ಲ, ನಿಂಗೆ ಮಾತಿದ್ರು ಆಡುವಂತಿಲ್ಲ ಎಂದು ಅವಳ ಬಳಿ ಹೇಳಿ ಬೊಟ್ಟಿಟ್ಟುಕೊಂಡವಳು ನನ್ನ ತಯಾರಿ ಮುಗೀತು ಎಂದಾಗ, ಈ ಒಡವೆ ಹಾಕೆ ಎಂದು ಕೈಗೆ ನೆಕ್ಲೆಸ್ ಹಾಗೂ ಓಲೆ ಕೊಡಲು, ಇದೆಲ್ಲ ಏನಕ್ಕೆ, ಬೇಕಿರೋದು ಕೈ ಬೆರಳು ಎಂದು ಅಲ್ಲಿಂದ ಹೊರ ನಡೆದಳು ಚಾರು. ನೋಡಪ್ಪ ಇವಳು ಒಡವೆ ಏನೂ ಹಾಕ್ತಿಲ್ಲ, ಬಾಬಾ ಬೈಕೊಳ್ಳೋದಿಲ್ವಾ ಎಂದು ಚಾಡಿ ಹೇಳುವ ದಿಯಾ ಮಾತಿಗೆ, ಬಾರಮ್ಮ ಅವಳಿಷ್ಟ ಎಂದು ಮುನ್ನಡೆದರು ಶ್ರೀಕಂಠ. ಸಂತು ಕಳುಹಿಸಿಕೊಟ್ಟಿದ್ದ ಕ್ಯಾಬ್ನಲ್ಲೇ ದೇವಸ್ಥಾನಕ್ಕೆ ಬಂದಿಳಿದವರು ರಾಯರ ಸನ್ನಿಧಿಯ ಮುಂದೆ ನಿಂತಿದ್ರು. ರಾಯರ ದೇವಸ್ಥಾನದ ಅರ್ಚಕರು, ಓ ಚಾರು, ಏನಮ್ಮ ಚಾರು, ನಿಂದೇನ ನಿಶ್ಚಿತಾರ್ಥ? ನೀನ್ ಯಾವಾಗ್ಲೂ ಬೇಡ್ಕೋತಿದ್ದ ಹುಡ್ಗ ಸಿಕ್ಬಿಟ್ನಾ ಎನ್ನಲು, ಅವನೆಲ್ಲಿದ್ದಾನೋ ಗೊತ್ತಿಲ್ಲ ಗುರುಗಳೇ, ಎಲ್ಲೇ ಇದ್ರೂ ಹಾಯಾಗಿರ್ಲಿ ಅಷ್ಟೆ ಎಂದು ದುಃಖದ ನಗೆ ಹರಡಿ ನಿಲ್ಲುವಾಗ, ಹುಡ್ಗ ಬಂದಾಯ್ತು, ಪೂಜೆ ಮಾಡ್ತೀನಿ, ಉಂಗುರ ಕೊಡಿ ಎನ್ನುತ್ತಾರೆ ಪುರೋಹಿತರು. ಎಲ್ಲರೂ ಹುಡುಗನ ಕಡೆ ನೋಡಲು ಬಿಳಿ ಪಂಚೆ, ಶಲ್ಯ ಹಾಗೂ ಬಿಳಿ ಅಂಗಿ ಧರಿಸಿ ಬಂದಿದ್ದ ಲಕ್ಕಿ. ಎಲ್ಲರೂ ಒಮ್ಮೆ ಅಚ್ಚರಿಯಾದರೂ ಹಾಗೆ ಅವನ ಹಿಂದೆ ಬರ್ತಿದ್ದ ಸಂತೋಷ್ ಕಡೆ ನೋಡಿ ಸಮಾಧಾನ ತಂದ್ಕೊಂಡ್ರು. ಸಂತೋಷ್ ಕೂಡ ಬಿಳಿ ವರ್ಣದ ಶರ್ಟ್ ಪ್ಯಾಂಟ್ ಧರಿಸಿದ್ದ. ಹುಡುಗ ಹುಡುಗಿಯ ಜೋಡಿ ಹೇಳಿ ಮಾಡಿಸಿದ ಹಾಗಿದೆ.
ಎಷ್ಟು ಲಕ್ಷಣವಾಗಿ ಪಂಚಶಲ್ಯ ಧರಿಸಿ ಬಂದಿದ್ಯಪ್ಪ. ಈಗಿನ ಕಾಲದಲ್ಲೂ ನಿಶ್ಚಿತಾರ್ಥಕ್ಕೆ ಈ ರೀತಿ ಪದ್ಧತಿ ಮುಂದುವರಿಸುವವರು ಇದ್ದಾರೆ ಅನ್ನೋಕೆ ಖುಷಿಯಾಗುತ್ತೆ ಎಂದು ಲಕ್ಕಿ ಮುಖ ನೋಡಿ ನುಡಿದಾಗ ಅರ್ಚಕರು ಸಂತು ಉರಿದು ಬಿದ್ದಿದ್ದ. ಅರ್ಚಕರೇ, ಹುಡ್ಗ ಇವನಲ್ಲ, ಇವರು ಎಂದು ಸಂದು ಕಡೆ ಕೈ ಮಾಡಿ ತೋರಿಸಿದ್ರು ಶ್ರೀಕಂಠ. ಲಕ್ಕಿ ಚಾರು ಮುಖ ನೋಡುತ್ತಲೇ ನಿಂತಿದ್ದ. ಅವನನ್ನೇ ನೋಡುತ್ತಾ ನಿಂತಿದ್ದವಳು ಇಲ್ಲಿಗೆ ಯಾಕೆ ಬಂದೆ ಎಂದು ನೋಟ ಬಿಸಾಡಿದ್ಲು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.